ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.
ಡಾಕ್ಟರ್ ಹೇಳಕ್ಕೆ ಹೋಗಿದ್ದಾನೆ, ಒಟ್ಟು ಬಟ್ಟೆ ಕೊಟ್ಟು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಕಪಡೆ ಲೇಕ್ ಜಾಗೆ ತೊಡಕಬಾಯ್. ಅರಬೈಲಲ್ಲಿ ನಡೆದಂಥ ದುರ್ಘಟನೆ ನಿಜಕ್ಕೂ ಕೂಡ ಒಂದು ಕರುಳು ಹಿಂಡತಕ್ಕಂಥ ದೃಶ್ಯ ಇದು. ಬಡತನದ ಬೇಗೆಯಲ್ಲಿ ಬದುಕದೇ ಇದ್ದಂಥ ಸವಣೂರಿನ ಕುಟುಂಬ, ಅನೇಕ ಜನ ಬಡವರು, ತರಕಾರಿ ವ್ಯಾಪಾರಿಗಳು, ಜೀವನಕ್ಕಾಗಿ ತರಕಾರಿ ವ್ಯಾಪಾರಕ್ಕೆ ತರಕಾರಿ ತಗೊಂಡು ಹೋಗ್ತಕ್ಕಂಥ ಕಾಲದಲ್ಲಿ ಆಕ್ಸಿಡೆಂಟ್ ಆಗಿ ಒಂಬತ್ತು ಮಂದಿ ಎಲ್ಲ ಅಲ್ಲೇ ಸ್ಥಳದಲ್ಲೇ ಸಾವನ್ನೀಡಾಗಿದ್ದಾರೆ.
ಒಬ್ಬರು ಹುಬ್ಬಳ್ಳಿಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ, ಹುಬ್ಬಳ್ಳಿಯಲ್ಲಿ ಅಸುನೀಗಿದ್ದಾರೆ. ಹತ್ತು ಜನ ಈ ಆಕ್ಸಿಡೆಂಟಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ ಬಂದಿದ್ದೇನೆ. ರಾತ್ರಿಯಿಂದಲೇ ಎಸ್ ಪಿ, ಡಿವೈಎಸ್ ಪಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಹೊರಗಡೆಯಲ್ಲೂ ಕೂಡ ಪೊಲೀಸ್ ಬಂದೋಬಸ್ತಿ ಹಾಕಿದ್ದೇವೆ. ತುರ್ತಾಗಿ ಒಂದು ಅರ್ಧ ಗಂಟೆ ಒಳಗೆ ಪೋಸ್ಟ್ ಮಾರ್ಟಮ್ ಮುಗಿಸಿ ಬಾಡಿಯನ್ನು ಸವಣೂರಿಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆ ಮಾಡಿದ್ದೇವೆ. ಎಲ್ಲ ಮೃತ ಕುಟುಂಬಕ್ಕೆ ನಾನು ಸಾಂತ್ವನ ಹೇಳ್ತೇನೆ. ಅವರ ಆತ್ಮಕ್ಕೆ ಭಗವಂತ ಚಿರ ಶಾಂತಿಯನ್ನು ನೀಡಲಿ. ಇಂಥ ಬಡವರ ಕುಟುಂಬ ಈ ಕಷ್ಟದಿಂದ ಮೇಲೇಳತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆ, ಪೊಲೀಸ್ ಇಲಾಖೆಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದಕ್ಕಿಂತ ಜೊತೆ ಜೊತೆಯಾಗಿ ಅನೇಕ ಸ್ವಯಂ ಸೇವಕರು ರಾತ್ರಿ ನಾಲ್ಕು ಗಂಟೆಯಿಂದ ಕಷ್ಟಪಟ್ಟಿದ್ದಾರೆ. ಈ ಬಾಡಿ ತೆಗೆದು ಮಾಡಿ ತಂದು ಅವೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಈಗಾಗಲೇ ಕೆಲಸ ಆರಂಭ ಆಗಿದೆ. ಸವಣೂರಿನಿಂದ ಬಂದಂಥ ಎಲ್ಲ ಬಂಧುಗಳಿಗೂ ನಾನು ವಿನಂತಿ ಮಾಡ್ತೇನೆ, ಶಾಂತತೆ ಕಾಯ್ದುಕೊಳ್ಳಿ. ಯಾರ ಕೈಯಲ್ಲಿ ಏನೂ ಇಲ್ಲ, ಈಗ ಎಲ್ಲವೂ ಭಗವಂತನ ಕೈಯಲ್ಲಿದೆ. ಪ್ರಾಣ ಹೋಗಿದೆ. ನಮ್ಮ ಕಡೆ ಈಗ ಅವನ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾತ್ರ ಉಳಿದಿದೆ. ಹಾಗೆ ಕುಟುಂಬಕ್ಕೂ ಕೂಡ ಸಾಂತ್ವನ ಹೇಳ್ತೇನೆ. ನಮಸ್ಕಾರ.
ಜಿ ಎನ್ ಭಟ್ ತಟ್ಟಿಗದ್ದೆ, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.